ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಪೊಲೀಸರು ಗಾಂಜಾ ಸೇವನೆ ಮತ್ತು ಗಾಂಜಾ ವ್ಯಸನಿಗಳನ್ನು ಸೇರಿದಂತೆ ಗಾಂಜಾ ಮಾರಾಟಗಾರರನ್ನ ಹೆಡೆಮುರಿ ಕಟ್ಟುವ ಕೆಲಸ ಮುಂದುವರಿಸಿದ್ದಾರೆ. ಇವತ್ತು ಸಹ ಒಟ್ಟು 467 ಜನರನ್ನು ಬಂಧನ ಮಾಡಿದ್ದು, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ಹುಬ್ಬಳ್ಳಿ ಕಿಮ್ಸ್, ಧಾರವಾಡದ ಎಸ್ಡಿಎಂ ಡಿಮ್ಹಾನ್ಸ್ಗಳಲ್ಲಿ ತಪಾಸಣೆ ಮಾಡಲಾಗಿದ್ದು, 467 ಗಾಂಜಾ ವ್ಯಸನಿಗಳಲ್ಲಿ 250 ಜನರ ರಿಸಲ್ಟ್ ಪಾಸಿಟಿವ್ ಬಂದಿದ್ದು, ಇದರಲ್ಲಿ 216 ಜನರ ನೆಗೆಟಿವ್ ಬಂದಿದೆ. ವಶಕ್ಕೆ ಪಡೆದವರಲ್ಲಿ 45 ಜನರ ಮೇಲೆ ದೂರು ದಾಖಲಾಗಿದೆ. ಡ್ರಗ್ಸ್ ಪೆಡ್ಲರ್ಗಳನ್ನು ಸಹ ಇದೇ ಬಂಧಿಸಲಾಗಿದ್ದು, ಕಳೆದ ಭಾನುವಾರ ಒಂದನೇ ಸುತ್ತಿನ ಜಾಗೃತಿ ಕಾರ್ಯಾಗಾರ ಮಾಡಲಾಗಿದ್ದು, ಇಂದು ಹುಬ್ಬಳ್ಳಿಯ ಆರ್.ಎನ್. ಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಎರಡನೆಯ ಸುತ್ತಿನ ಜಾಗೃತಿ ಕಾರ್ಯ ಮಾಡಲಾಗಿದೆ. ಪಾಸಿಟಿವ್ ಆದ ವ್ಯಸನಿಗಳಿಗೆ ಮತ್ತು ಪೋಷಕರಿಗೂ ಪೊಲೀಸರು ಅರಿವು ಮೂಡಿಸುವ ಕೆಲಸವನ್ನು ಮಾಡಿದ್ದು, ಈ ಬಗ್ಗೆ ಮಾದಕ ವಸ್ತುಗಳ ವ್ಯಸನದಿಂದ ಹೊರಬರಲು ಅನೇಕ ಸಲಹೆ ಸೂಚನೆಗಳನ್ನು ನೀಡಲಾಗುತ್ತಿದ್ದು, ಇದರಲ್ಲಿ ಪಾಲಕರ ಜವಾಬ್ದಾರಿ ಹೆಚ್ಚಾಗಿದೆ. ಪಾಲಕರು ತಮ್ಮ ಮಕ್ಕಳಿಗೆ ಗಾಂಜಾ ಸೇರಿದಂತೆ ಇನ್ನಿತರ ಈ ಮಧ್ಯೆ ಈ ಸೇವನೆಗಳನ್ನು ಸೇವಿಸಬಾರದು ಮತ್ತು ಮಾರಾಟಗಾರರು ಇದರಲ್ಲಿ ಶಾಮೀಲಾದವರ ಮೇಲೆ ಸಹ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಅವರ ಮೇಲೆ ಸಹ ದೂರು ದಾಖಲು ನಮ್ಮ ಇಲಾಖೆ ಮುಂದಾಗಿದ್ದು, ಹುಬ್ಬಳ್ಳಿ ಧಾರವಾಡ ಅವಳಿ ನಗರನ ಗಾಂಜಾ ಸೇವನೆ ಮುಕ್ತ ನಗರಗಳನ್ನಾಗಿ ಮಾಡಲು ಮುಂದುವರಿಸಲಾಗುತ್ತದೆ. ಶಾಲಾ ಕಾಲೇಜುಗಳಲ್ಲೂ ಸೇರಿದಂತೆ ಇನ್ನಿತರ ಸಂಘ ಸಂಸ್ಥೆಗಳಲ್ಲೂ ಸಹ ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟಿನ ಎಲ್ಲ ಸಿಬ್ಬಂದಿಗಳ ಸಹಾಯ ಸಹಕಾರದಿಂದ ಮುಂದುವರಿಸಲಾಗುವುದೆಂದು ಎನ್ ಶಶಿಕುಮಾರ್ ಮಾಹಿತಿ ನೀಡಿದರು.
ಸ್ಟೂಡೆಂಟ್ಸ್ ಕರೆಕ್ಟಾಗಿದ್ರು ನಾಚಿಕೆ ಆಗ್ಬೇಕು ನೀವು. ಸ್ಟೂಡೆಂಟ್ಸ್ ಆಗೋದಕ್ಕೆ ನಾಲಾಯಕ್ ನೀವು. ಸಾಕಲ್ಲ, ಇಷ್ಟು ಜನ ಇದ್ರೆ ಸಾಕು. ಹುಬ್ಳಿ ಧಾರವಾಡ ಎರಡು ಹಾಳಾಗೋಕ್ಕೆ ಸಾಕೇ ಸಾಕು. ನಿಮ್ದೆಲ್ಲ ಇಂಡಿವಿಜುವಲ್ ಫೋಟೋ ರೆಡಿ ಮಾಡ್ಕೊಂಡು ಇವಾಗೆಲ್ಲ ಸ್ಟೇಷನ್ಗಳಲ್ಲಿ ಒಂದೊಂದು ಶೀಟ್ ಇಟ್ಕೊಂತಾರೆ. ನಾಳೆ ದಿನ ನೀವೆಲ್ಲಿಗೆ ಕೆಲ್ಸಕ್ಕೆ ಹೋದ್ರು, ನೀವೆಲ್ಲೇ ನಾಳೆ ದಿನ ಹೋದ್ರು ಪ್ರತಿಯೊಂದು ಕಡೆ ಇಲ್ಲಿ ಸ್ಟೇಷನ್ ಡೀಟೇಲ್ಸ್ ರೆಡಿ ಇರ್ತವೆ. ಇಲ್ಲಿ ಬಿಡ್ತೀರೋ ಬಿಟ್ಟು ಮುಂದುವರಿತಾರೆ, ಮುಂದುವರಿಸ್ತೀರಿ ಇದನ್ನೇ? ಇವೆಲ್ಲ ಎಕ್ಸ್ಟ್ರಾಸ್ ಬಿಟ್ಟು ಅಚ್ಚುಕಟ್ಟಾಗಿದ್ರು ಸರಿ. ಲಾಸ್ಟ್ ವೀಕ್ ಮಾಡಿದವರೆಲ್ಲ ದಿನ ಸ್ಟೇಷನಿಗೆ ಬಂದು ಸೈನ್ ಮಾಡ್ತಾ ಇದ್ದಾರಾ? ಮಾಡ್ತಾ ಇದ್ದಾರಾ? ಯಾರ್ಯಾರು ಮಾಡ್ತಿಲ್ಲ ಅವ್ರ ಮೇಲೆ 110 ಇನಿಷಿಯೇಟ್ ಮಾಡಿ. Whoever is regularly not coming, initiate 107 or 110 against them, so that that could be considered as breach. Breach ಆಗಿದೆ ಅನ್ನೋ ಟೈಪ್ ಮಾಡ್ಕೊಂಡು ನೆಕ್ಸ್ಟ್ ಒಂದು ವಾರ ಬಿಟ್ಟು ಇನ್ನೊಂದ್ಸರಿ ಚೆಕ್ ಮಾಡಿಸಿ, ಮತ್ತೆ ಪಾಸಿಟಿವ್ ಬಂದೇ ಬರುತ್ತೆ. ಚಟಕ್ಕೆ ಬಿದ್ದರೆ ಯಾರೂ ಬಿಡಲ್ಲ. ಬ್ರೀಚ್ ಆಗಿದೆ ಅಂತಂದು ಕಾನ್ಫಿಸ್ಕೇಟ್ ಮಾಡ್ಕೊಳ್ಳಿ, ಮತ್ತು JC ಕೊಡಿ. ಏನ್ರಿ DCP ಅವರು? ಸೊ ಅದಾಗಬೇಕು. ಇವರೆಲ್ಲ ಏನು ಭಾಳ ಸುಲಭಕ್ಕೆ ಚಟದಿಂದ ಹೊರಗೆ ಬರೋರಲ್ಲ. 5, 6, 7, 8, 9, 10.
ನೋಡಿ, ಯಾರ್ಯಾರು ಪೇರೆಂಟ್ಸ್ ಯಾರ್ಯಾರು ಕಳಿಸ್ಬೇಕು ಅಂದ್ಕೊಂಡಿದ್ದೀರಿ ಪುನರ್ವಸತಿ ಕೇಂದ್ರಕ್ಕೆ? ನಮ್ಮ ಕೈ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇವ್ರಿಗೆ ಪ್ರಜ್ಞೆ ಇದ್ದಂಗಿಲ್ಲ. ಒಂದು ಮಾತು ಹೇಳ್ತಾರೆ ಕೇಳಿ, ಒಂದು ಗಾದೆ ಮಾತಿದೆ, ಅಂಗ್ಳದಲ್ಲಿ ಅನ್ನ ತಿನ್ನಿ ಅಂದ್ರೆ ಹಿತ್ಲಲ್ಲಿ ಹೋಗಿ ಮುಂದಕ್ಕೆ ಹೊಲಸು ತಿಂತೀನಿ ಅಂತಂದ್ರಂತೆ. ನೀವು ಮಾಡ್ತಿರೋದು ಹಿತ್ಲಾಗ ಹೋಗ್ಬಿಟ್ಟು ಹೊಲಸು ತಿನ್ನೋ ಕೆಲಸ. ಸೊ ನೋಡ್ರಿ, officers daily ensure for another one month they will come direct daily and sign the registers. ಯಾವ್ಯಾವ ಸ್ಟೇಷನ್ ಲಿಮಿಟ್ಸಲ್ಲಿ ಕೇಸ್ ಮಾಡಿದಿರ ಅದು, ಮತ್ತು ಅವರೆಲ್ಲ ಮೊಬೈಲ್ ಸೀಸ್ ಮಾಡ್ಕೊಳ್ಳಿ. ಕನ್ಸ್ಯೂಮರ್ಸು, ಕೋ ಕನ್ಸ್ಯೂಮರ್ಸು, ಆಮೇಲೆ ಅವ್ರದ್ದು ಮೊಬೈಲ್ ಡೀಟೇಲ್ಸು, ಮತ್ತು ಯಾರಿಗೆ ದುಡ್ಡು ಹಾಕ್ಬಿಡ್ತು ಅಂತಿದ್ದಾರೆ ಅದು ಅಕೌಂಟ್ ಡೀಟೇಲ್ಸ್ ಮತ್ತೊಂದೆಲ್ಲ ವೆರಿಫೈ ಮಾಡ್ಕೊಳ್ಳಿ ಪ್ರಾಪರಾಗಿ. ವೆರಿಫೈ ಮಾಡಿ ಇಷ್ಟರಲ್ಲಿ ಐಡೆಂಟಿಫೈ ಮಾಡಿ ಅವರಿಗೆ ಪೆಡ್ಲಿಂಗ್ ಕೇಸಲ್ಲಿ ಹಾಕೊಂಡು ಒಳಗೆ ಹಾಕಿ. ಹಾಕೋದಾ ಆಫೀಸರ್ಸ್? ಆಯಿತು, ಉಳಿದ ಡ್ಯೂ ಪ್ರೊಸೀಜರ್ಸ್ ಮಾಡಿ. ರೀತಿ ಡಾಕ್ಟರ್ ಹುದ್ದಾರ್ ಅವರು ಡಿಮ್ಹ್ಯಾನ್ಸ್ ಡಿ ಅಡಿಕ್ಷನ್ ಸ್ಪೆಷಲಿಸ್ಟ್ ಅವರು ನಿರಂತರವಾಗಿ ನಮ್ಮ ಜೊತೆ.
ಒಳ್ಳೆ ತಗೊಳ್ಳು.
ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಪೆಡ್ಲರ್ಸ್ಗಳ ಮೇಲೆ ಒಟ್ಟು 12 ಪ್ರಕರಣಗಳನ್ನು ದಾಖಲು ಮಾಡಿ 66 ಜನರನ್ನು ವಶಕ್ಕೆ ತಗೊಂಡು ವಿಚಾರಣೆಗೊಳಪಡಿಸಿ ಅವ್ರನ್ನ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಅವ್ರನ್ನ JCಗೆ ಕೊಡಿಸಿರುವಂಥದ್ದು. ಮತ್ತು ಸಾಕಷ್ಟು ಗಾಂಜಾ ಮತ್ತು ಅದರ್ ಸಿಂಥೆಟಿಕ್ ಡ್ರಗ್ಗನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಅದರ ಜೊತೆಗೆ ಕಳೆದ ವಾರ ಒಂದು ಕನ್ಸ್ಯೂಮರ್ಸ್ ಮೇಲೆ ಪರಿಶೀಲನೆಯನ್ನು ಮಾಡುವಂಥದ್ದು, ಟೆಸ್ಟಿಂಗ್ ಮಾಡಿಸುವಂಥದ್ದು, ಅದು ಒಂದು ತುಂಬ ಎಲಾಬ್ರೇಟ್ ಪ್ರಕ್ರಿಯೆ. ಅದರ ಹಿನ್ನೆಲೆಯಲ್ಲಿ ಕಳೆದ ವಾರ ಸುಮಾರು 450ಕ್ಕೂ ಹೆಚ್ಚು, ಸಾರಿ, ಲಾಸ್ಟು ವೀಕಲ್ಲಿ ಮಾಡಿದಂಥ ಡ್ರೈವಲ್ಲಿ 399, 399 ಜನರನ್ನು ನಾವು ಅನುಮಾನಾಸ್ಪದ ಮಾದಕ ವ್ಯಸನಿಗಳನ್ನು ಐಡೆಂಟಿಫೈ ಮಾಡಿ ತಪಾಸಣೆ ಮಾಡಿಸಿದಂಥ ಸಂದರ್ಭದಲ್ಲಿ ಸುಮಾರು 255 ಜನ ಪಾಸಿಟಿವ್ ಬಂದಿದ್ದರು. ಅದರ ಜೊತೆಗೆ ಒಟ್ಟು 59 ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಆ ಎಲ್ಲ ಪ್ರಕರಣದ ಆರೋಪಿಗಳೇನಿದ್ದಾರೆ ಅವ್ರುಗಳನ್ನ ಮತ್ತೊಮ್ಮೆ ವಿವರವಾಗಿ ವಿಚಾರಣೆಯನ್ನು ಮಾಡುವಂಥದ್ದು, ಅವ್ರಿಗೆ ಯಾರು ಪೆಡ್ಲರ್ಸು ಸಪ್ಲೈ ಕೊಡ್ತಾರೆ ಅನ್ನುವಂಥದ್ದು, ಅವ್ರ ಜೊತೆ ಕೋ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅನ್ನುವಂಥದ್ದು, ಅದೇ ರೀತಿ ಆ ಮಾದಕ ವ್ಯಸನಿಗಳೇನಿದ್ರು ಪಾಸಿಟಿವ್ ಆದಂಥವ್ರು ಅವರ ಕುಟುಂಬ ಸದಸ್ಯರನ್ನು ಕೂಡ ವಿಚಾರಣೆಯನ್ನು ಮಾಡಿ ಅವ್ರ ಕಡೆಯಿಂದ ಮಾಹಿತಿಯನ್ನು ಪಡ್ಕೊಳ್ಳುವಂಥದ್ದು, ಅವ್ರದ್ದು ಯಾವ ಸರ್ಕಲ್ ಇದೆ, ಎಲ್ಲಿ ಕುತ್ಕೋತಾರೆ. ಸೊ ಇದೆಲ್ಲದರ ಬೇಸಿಸ್ ಮೇಲೆ ನಾವು ಕಳೆದ ಒಂದು ವಾರದಿಂದ, ಅಂದರೆ ಲಾಸ್ಟು ಸಂಡೇ ಈ ಒಂದು ಡ್ರೈವ್ ಆಗಿದ್ದು, ಅದಾದ ನಂತರ ನಿರಂತರವಾಗಿ ಒಂದು ವಾರಗಳ ಕಾಲ ಮತ್ತೆ ಹೆಚ್ಚುವರಿ ಮಾಹಿತಿಯನ್ನು ಮತ್ತು ಟೆಕ್ನಿಕಲ್ ಅನಾಲಿಸಿಸನ್ನು, ಈ ಹಿಂದೆ ಪ್ರಕರಣಗಳಲ್ಲಿ ಆರೋಪಿಯಾಗಿದ್ದಂಥವರ ಮೊಬೈಲ್ಗಳನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ಸಾಕಷ್ಟು ಜನ ಅನುಮಾನಾಸ್ಪದ ಶಂಕಿತ ಮಾದಕ ವ್ಯಸನಿಗಳು ನಮಗೆ ಒಂದು ಪಟ್ಟಿನ ತಯಾರು ಮಾಡ್ಕೊಂಡಿದ್ವಿ. ಆ ಪಟ್ಟಿಯಲ್ಲಿ ಸುಮಾರು 467 ಜನರನ್ನು ಐಡೆಂಟಿಫೈ ಮಾಡ್ಕೊಂಡಿದ್ವಿ. ಅದರಲ್ಲಿ ಸುಮಾರು 251 ಜನ ಇವತ್ತು ಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಪಾಸಿಟಿವ್ ಆಗಿದ್ದಾರೆ. ಅಂದರೆ more than 50%, near 60% suspected ಇರುವಂಥವ್ರು ಮಾದಕ ವ್ಯಸನಿಗಳಾಗಿ ಇರುವಂಥದ್ದು ಪಾಸಿಟಿವ್ ಆಗಿ ಪ್ರೂವ್ ಆಗಿದೆ. ಇವತ್ತು ಕೂಡ ಸುಮಾರು 44 ಪ್ರಕರಣಗಳನ್ನು ನಮ್ಮವರು ದಾಖಲು ಮಾಡಿಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ ಕಳೆದ ಒಂದು ವಾರದಲ್ಲಿ ಈ ಕನ್ಸ್ಯೂಮರ್ಸ್ಗಳ ಮೇಲೆ ಏನು ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಳ್ಳುವಂಥದ್ದು, ಟೆಸ್ಟ್ ಮಾಡೋವಂಥದ್ದು ಮಾಡಿದ್ವಿ. ಅದರಲ್ಲಿ ಸರಿಸುಮಾರು 750ಕ್ಕೂ ಹೆಚ್ಚು ಜನಗಳ ಮೇಲೆ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಸುಮಾರು 100ಕ್ಕೂ ಹೆಚ್ಚು ಪ್ರಕರಣಗಳನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಅದ್ರ ಜೊತೆಗೆ ಇನ್ನೂ ಹೆಚ್ಚುವರಿಯಾಗಿ ಈ ಒಂದು ಅಭಿಯಾನ ಮುಂದುವರಿಯುತ್ತೆ. ಮತ್ತು ನಾನು ಕಳೆದ ಬಾರಿ ಕೂಡ ಹೇಳಿದ್ದೆ, ಆ ಪ್ರಕಾರ ಒಂದು ಎಲ್ಲ ಶಿಕ್ಷಣ ಸಂಸ್ಥೆಗಳು ಏನಿದ್ದಾವೆ, ಎಲ್ಲ ಶಿಕ್ಷಣ ಸಂಸ್ಥೆಗಳು, ಅವು ಕಾಲೇಜ್ಗಳಿರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ಗಳಿರ್ಬೋದು, ಮೆಡಿಕಲ್ ಕಾಲೇಜ್ಗಳಿರ್ಬೋದು, paramedical colleges, polytechnic, diploma, ITI ಸೇರಿದಂತೆ ಎಲ್ಲ ಶಿಕ್ಷಣ ಸಂಸ್ಥೆಗಳೇನಿದ್ದಾವೆ ಈ ಭಾಗದವು, ಆ ಎಲ್ಲ ಶಿಕ್ಷಣ ಸಂಸ್ಥೆಗಳ ಯಾರು ಪದಾಧಿಕಾರಿಗಳಿದ್ದಾರೆ, ಮ್ಯಾನೇಜ್ಮೆಂಟ್ ಅವರಿದ್ದಾರೆ, ಅಧ್ಯಕ್ಷರಿದ್ದಾರೆ, ಆಮೇಲೆ ವಿದ್ಯಾರ್ಥಿ ರೆಪ್ರೆಸೆಂಟೇಟಿವ್ಸ್, ಸ್ಟೂಡೆಂಟ್ ರೆಪ್ರೆಸೆಂಟೇಟಿವ್ಸ್ ಏನಿದ್ದಾರೆ ಅವರೆಲ್ಲರನ್ನೂ ಒಳಗೊಂಡಂತೆ ನಾವು JSS ಶಿಕ್ಷಣ ಸಂಸ್ಥೆ ಏನಿದೆ ಧಾರವಾಡದಲ್ಲಿ, ಅಲ್ಲಿ ಒಂದು ಸಭೆಯನ್ನು 2-3 ದಿನಗಳಿಂದ ಮಾಡಿದ್ವಿ. ಅದರಲ್ಲಿ ಸುಮಾರು 500ಕ್ಕೂ ಹೆಚ್ಚು ಜನ ಭಾಗವಹಿಸಿದರು. ಮತ್ತು ಎಲ್ಲರೂ ಈ ಒಂದು ಡ್ರಗ್ ಮುಕ್ತ ಅವಳಿ ನಗರವನ್ನು ನಿರ್ಮಾಣ ಮಾಡೋ ಪ್ರಯತ್ನದಲ್ಲಿ ಪೊಲೀಸ್ ಇಲಾಖೆ ಜೊತೆ ಸಂಪೂರ್ಣವಾಗಿ ಸಹಕಾರ ನೀಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ದಿವ್ಯಾ ಮೇಡಮ್ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಮಗೆ ಬೇಕಾಗಿರುವಂತಹ ಈ ಟೆಸ್ಟಿಂಗ್ ರಿಲೇಟೆಡ್ ಸ್ಟಾಫ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ಬೋದು, ಅವ್ರನ್ನ ಅಗತ್ಯ ಸಂಖ್ಯೆಯಲ್ಲಿ ಒದಗಿಸ್ಕೊಟ್ಟು ನಮಗೆ ಈ ಒಂದು ಕಾರ್ಯಾಚರಣೆಯನ್ನು ಮಾಡಲಿಕ್ಕೆ ಅತ್ಯಂತ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮ KMC ಏನಿದೆ ಹುಬ್ಳಿಯಲ್ಲಿ KMC ಸಂಸ್ಥೆ ಇರ್ಬೋದು, ಧಾರವಾಡದ SDM ಸಂಸ್ಥೆ ಇರ್ಬೋದು, ಮತ್ತು ಡಿಮ್ಹ್ಯಾನ್ಸ್ ಸಂಸ್ಥೆ ಏನಿದೆ, Dharwad Institute of Mental Health and Neuro Sciences DIMHANS ಸಂಸ್ಥೆ ಏನಿದೆ, ಈ ಮೂರು ಸಂಸ್ಥೆಗಳ ಸಹಕಾರದೊಂದಿಗೆ ನಾವು ಈ ಎಲ್ಲ ಒಂದು ಟೆಸ್ಟಿಂಗ್ ಪ್ರೋಸೆಸನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಅದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ಮಾಹಿತಿಯನ್ನು ನಾವು ಶಿಕ್ಷಣ ಸಂಸ್ಥೆಗಳು ಏನಿದ್ದಾವೆ ಆ ಶಿಕ್ಷಣ ಸಂಸ್ಥೆಗಳ ಪ್ರಿಮೈಸಸ್ಸಲ್ಲಿರ್ಬೋದು, ಅವರುಗಳಿಗೆ ಅಂತ ಇರುವಂತಹ ಹಾಸ್ಟೆಲ್ಸ್ ಇರ್ಬೋದು, PGಗಳು ಭಾಳಷ್ಟು ನಮ್ಮ ವಿದ್ಯಾನಗರ ಸೇರಿದಂತೆ ಆ ಕಡೆ ಸಬ್ಬರ್ಬನ್ನು, ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ನು ಸೇರಿದಂತೆ ಭಾಳಷ್ಟು ನಮ್ಮ ಹುಬ್ಳಿ, ಧಾರವಾಡ, ಅವಳಿ ನಗರಗಳಲ್ಲಿ ಸಾಕಷ್ಟು PGಗಳು ಕೂಡ ಇದ್ದಾವೆ. ಆ PGಗಳಲ್ಲಿ ಗ್ರೂಪ್ಗಳಲ್ಲಿ ಹುಡುಗರು ಹೋಗ್ಬಿಟ್ಟು ವಾಸ ಮಾಡಿಕೊಂಡು ಈ ಒಂದು ವ್ಯಸನವನ್ನು ಮಾಡ್ತಿರುವಂಥದ್ರ ಬಗ್ಗೆ ಕೂಡ ನಾವು ನಿರ್ದಿಷ್ಟ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ಸ್ಯೂಮರ್ಸು ಮತ್ತು ಈ ಎಲ್ಲ ಕನ್ಸ್ಯೂಮರ್ಸ್ದೇನಿದೆ ಯಾರು ಪೆಡ್ಲರ್ ಅನ್ನುವಂಥದ್ದು ಐಡೆಂಟಿಫೈ ಮಾಡಿದ್ದೀವಿ. ಐಡೆಂಟಿಫೈ ಮಾಡಿಬಿಟ್ಟು ಅವ್ರನ್ನೂ ಕೂಡ ಹುಡುಕುವಂಥ ಪ್ರಯತ್ನ ಮಾಡಿದ್ದೀವಿ. ಇವಾಗ ನಾವು ವಶಕ್ಕೆ ಪಡಿಸ್ಕೊಂಡಿರೋರಲ್ಲಿ ಕೆಲವರು ಪೆಡ್ಲರ್ಸ್ ಕೂಡ ಇದ್ದಾರೆ. ನಂಬರ್ಸ್ ಯಾವ ಏನು ಅಂತ ಸ್ಪೆಸಿಫಿಕ್ಕಾಗಿ ನನಗೆ ಗೊತ್ತಿಲ್ಲ. ಪೆಡ್ಲರ್ಸ್ ಕೂಡ ಇದ್ದಾರೆ. ಅವ್ರ ಮೇಲೆ ಅಗತ್ಯ ರೀತಿಯಲ್ಲಿ ಕ್ರಮ ಜರುಗಿಸಲಾಗತ್ತೆ. ಒಟ್ಟಿನಲ್ಲಿ ಈ ಒಂದು ಪೊಲೀಸ್ ಇಲಾಖೆಯ ಉದ್ದೇಶ ಏನಿದೆ, ಅವಳಿ ನಗರಗಳು ಮಾದಕ ವಸ್ತುಗಳ ಇಂದ ಮುಕ್ತ ಆಗಬೇಕು ಅಂತ, ಡ್ರಗ್ ಫ್ರೀ ಟ್ವಿನ್ ಸಿಟೀಸ್ ಮಾಡುವಂಥ ಪ್ರಯತ್ನದಲ್ಲಿ ಸಾರ್ವಜನಿಕರಿಂದ ಕೂಡ ಉತ್ತಮ ಸಹಕಾರ ಸಿಕ್ಕಿದೆ. ಸೊ ಮಾಧ್ಯಮದವರಿಂದ ಕೂಡ ಉತ್ತಮ ಸಹಕಾರ ಸಿಕ್ಕಿದೆ. ನಮ್ಮ ಪ್ರಯತ್ನ ಮುಂದುವರಿಯುತ್ತೆ. ಹಂಗಾಗಿ ತಮ್ಮಗಳಿಂದ ಇದೇ ರೀತಿ ಸಹಕಾರ ಮುಂದುವರಿಯಲಿ.
ಸರ್, ಹೈ ಪ್ರೊಫೈಲ್ ಕೇಸ್ಗಳು ಸಿಗ್ಬೋದಾ ಅಂತ sir, high profile cases sir.
ಸರ್, ಈಗ ಸರ್, ಪಾಲಕರನ್ನು ಕೂಡ ಅವರ ಪಾಲಕರನ್ನ ಕರೆಸಿರೋ ಉದ್ದೇಶ ಮತ್ತೆ ಏನು?
ಈಗ ನೋಡಿ, ಪಾಲಕರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವಾಗ ಏನಾಗುತ್ತೆ, ಯಾವುದೇ ಒಂದು ಕೇಸ್ ಆದಂಥ ಸಂದರ್ಭದಲ್ಲಿ ಬೇಲ್ಗೆ ಶ್ಯೂರಿಟಿ ಕೊಡಬೇಕಾಗತ್ತೆ ಅಥವಾ ಅರೆಸ್ಟ್ ಆದಂಥ ಸಂದರ್ಭದಲ್ಲಿ ರಿಲೀಸು ಮಾಡಿಸ್ಬೇಕಾಗತ್ತೆ. ಭಾಳಷ್ಟು ಜನ ಪಾಲಕರಿಗೆ ಇದೆಲ್ಲ ಪ್ರಕ್ರಿಯೆ ಗೊತ್ತೇ ಆಗೋದಿಲ್ಲ. ಎಷ್ಟೋ ಸಂದರ್ಭದಲ್ಲಿ ಅವ್ರ ಸ್ನೇಹಿತರು ಅವರೇ ಒಬ್ರಿಗೊಬ್ಬರು ಶ್ಯೂರಿಟಿ ಕೊಡುವಂಥದ್ದು, ಅವ್ರು ಯಾರೋ ಸ್ನೇಹಿತರು ಅಣ್ಣಂದರು ಅಥವಾ ಅಣ್ಣಂದರು ಸ್ನೇಹಿತರು, ಈ ಥರ ಅಲ್ಲಲ್ಲೇ ಹೋಗ್ಬಿಟ್ಟು ಅದು ಮನೆಯಲ್ಲಿ ತಲುಪೋದಿಲ್ಲ. ಈ ರೀತಿ ನಾನು ನಿರ್ದಿಷ್ಟವಾಗಿ ಸೂಚನೆ ಕೊಟ್ಟಿದ್ದು, ಯಾರ್ಯಾರು ಡ್ರಗ್ ಕನ್ಸ್ಯೂಮರ್ಸ್ ಸಿಗ್ತಾರೆ ಅವ್ರ ಪೇರೆಂಟ್ಸ್ನ ಕಡ್ಡಾಯವಾಗಿ ಕರ್ಕೊಂಬನ್ನಿ ಅಂತ. ಇಲ್ಲಿ ಬಂದು ನೋಡೋದಂಥ ಸಂದರ್ಭದಲ್ಲಿ ಬೇಸರದ ವಿಚಾರ ಅಂದರೆ ಭಾಳಷ್ಟು ಜನ ಏನಿದ್ದಾರೆ ಹೆಣ್ಮಕ್ಳಿದ್ದಾರೆ, ಅಂದರೆ ತಂದೆ ಇಲ್ಲ, ಅವರೇ ದುಡಿದು ಮಕ್ಕಳಿಗೆ ಸಾಕುವಂಥ ಕೆಲಸ ಮಾಡಿದ್ದಾರೆ. ಇವಾಗ ಒಂದು 18, 20, 22 ವರ್ಷ, 23 ವರ್ಷ ವಯಸ್ಸಿಗೆ ಬಂದು ಏನಾದ್ರು ದುಡ್ಡು ಸಾಕ್ತಾರೆ ಅಂತಂದರೆ ಮನೇಲಿ ಬಂದು ಗಲಾಟೆ ಮಾಡೋದು, ಬೈಯೋದು, ಹೊಡಿಯೋದು, ಆಮೇಲೆ ಇನ್ನು ಬೇರೆ ಬೇರೆ ರೀತಿ ಕಿರುಕುಳ ಕೊಡೋದು, ದುಡ್ಡು ಕಿತ್ಕೊಂಡು ಹೋಗೋದು, ಮನೇಲಿರೋ ಸಾಮಾನು ಎತ್ಕೊಂಡು ಹೋಗೋದು, ಒಡವೆ ವಸ್ತುಗಳನ್ನ ಎತ್ಕೊಂಡು ಹೋಗೋದು, ಈ ಥರ ಭಾಳ ಒಂಥರ ಬೇಸರ ಆಗೋ ರೀತಿಯಲ್ಲಿ ನಡ್ಕೊಂಡಿರುವಂಥದ್ದು ಪೇರೆಂಟ್ಸ್ ಹೇಳಿದ್ದಾರೆ. ಮತ್ತು ಎಲ್ಲ ಪೇರೆಂಟ್ಸು ನಾವು ಇಂಟ್ರ್ಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಇನ್ನು ಮುಂದೆ ನಾವು ಜವಾಬ್ದಾರಿ ತೊಗೊತೀವಿ ಸರ್, ಅಕಸ್ಮಾತ್ ಅವ್ರು ಏನಾದರೂ ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಪೊಲೀಸ್ ಠಾಣೆಗೆ ಬಂದು ನಾವೇ ಹೇಳ್ತೀವಿ ಅನ್ನುವಂಥದ್ದು ತಿಳಿಸಿದ್ದಾರೆ. ಮತ್ತು ನಮ್ಮ ಅಧಿಕಾರಿಗಳಿಗೂ ಕೂಡ ನಾನು ಸೂಚನೆ ಕೊಟ್ಟಿದ್ದೀನಿ, ಏನಂದರೆ ಇವ್ರುಗಳ್ದು ಮತ್ತೆ ಫರ್ದರ್ ಆ್ಯಕ್ಟಿವಿಟಿ ಯಾವ ರೀತಿ ಇರುತ್ತೆ ಅನ್ನುವಂಥದ್ದು ಅವ್ರ ಪೇರೆಂಟ್ಸ್ ಕಡೆಯಿಂದ ಮತ್ತು ಅವರ ಅಕ್ಕಪಕ್ಕದ ಮನೆಗಳ ಕಡೆಯಿಂದ ಯಾವ ರೀತಿ ನಾವು ನಮ್ಮ ಠಾಣೆಗಳಲ್ಲಿರುವಂತಹ ಕೆಲವು ಡೋಸಿಯರ್ಸ್ ವ್ಯಕ್ತಿಗಳು ಯಾರಿರ್ತಾರೆ, ಸೊ ಅಂಥವ್ರಿಗೆ ಹೋಗ್ಬಿಟ್ಟು ವೆರಿಫಿಕೇಷನ್ ಮಾಡ್ತಾರೆ. ಆ ಥರ ವೆರಿಫೈ ಮಾಡುವಂಥ ನಿರಂತರ ಕಾರ್ಯಕ್ರಮ ಇಟ್ಕೋಬೇಕಾಗತ್ತೆ. ಯಾಕಂದರೆ ಇದು ಕೇಸಷ್ಟೇ ಮಾಡಿಕೊಂಡು ಬಿಟ್ಬಿಟ್ರೆ ಏನಾಗುತ್ತೆ, ಫಾಲೋಅಪ್ ಆಗಲ್ಲ. ಆ ಫಾಲೋಅಪ್ ಕೂಡ ಮಾಡಿ ಅಂತ ನಾನು ಸೂಚನೆ ಕೊಡ್ತೀನಿ.
ಸರ್, ಈಗ ಗಾಂಜಾ ಮತ್ತು ಡ್ರಗ್ಸ್ ಸೇವನೆ ವಿಷಯದಲ್ಲಿ ಈ ಇನ್ಸ್ಟಿಟ್ಯೂಟ್ಗಳಿಗೆ ಕೆಟ್ಟ ಹೆಸರು ಬರುತ್ತೆ ಅಂತೇಳಿ ಕೋಆಪರೇಷನ್ ಮಾಡ್ತಾ ಇಲ್ಲ ಅನ್ನೋ ಕೆಲವು ಇನ್ಸ್ಟಿಟ್ಯೂಟ್.
ಇಲ್ಲ ಇಲ್ಲ ನೋಡಿ, ಈಗ ಶಿಕ್ಷಣ ಸಂಸ್ಥೆಗಳು ನಾವು ತಾವು ಎಲ್ಲರೂ ಶಿಕ್ಷಣ ಸಂಸ್ಥೆಗಳಲ್ಲಿ ಓದಿ ಬಂದಿರೋರೆ. ಯಾರೋ ಒಂದು 0.5%, 1 or 2% ವಿದ್ಯಾರ್ಥಿಗಳು ಮಾಡೋವಂಥ ಒಂದು ಕೆಟ್ಟ ಕೆಲಸಕ್ಕೆ ಸಂಸ್ಥೆಗಳನ್ನು ನಾವು ಸಂಸ್ಥೆಗಳ ಹೆಸರಿಗೆ, ಸಂಸ್ಥೆಗಳ ಒಂದು ಪಾವಿತ್ರ್ಯತೆಗೆ, ಶಿಕ್ಷಣ ಸಂಸ್ಥೆಗಳ ಪಾವಿತ್ರ್ಯತೆಗೆ ಧಕ್ಕೆ ಬರುವಂಥ ಕೆಲಸ ನಾವು ಮಾಡಬಾರ್ದು. ಎಲ್ಲ ಸಂಸ್ಥೆಗಳಲ್ಲೂ ರ್ಯಾಗಿಂಗ್ ಮಾಡಬೇಡಿ, ಡ್ರಗ್ ಮಾಡಬೇಡಿ, ಆಮೇಲೆ ಯಾರಿಗೂ ಹೆಣ್ಮಕ್ಳಿಗೆ ತೊಂದರೆ ಕೊಡಬೇಡಿ. ಅದೇ ರೀತಿ ನಿಮ್ಮ ಗ್ರೂಪ್ಸು, ಗ್ಯಾಂಗ್ಸು, ಗ್ಯಾಂಗ್ ವಾರ್ಸು ಅಥವಾ ಸ್ಟೂಡೆಂಟ್ ಗ್ರೂಪ್ಸಲ್ಲಿ ನಡುವೆ ಜಗಳ ಮಾಡ್ಕೊಳೋಂಥದ್ದು, ಹಾಸ್ಟ್ಲ್ಗಳಲ್ಲಿ ಸೀನಿಯರ್ಸ್ ಜೂನಿಯರ್ಸ್ ಜಗಳ ಆಡ್ಕೊಳೋದು, ಇದು ಯಾವುದು ಆಡಬಾರ್ದು ಅಂತಂದು ಯಾವುದು ಮಾಡಬಾರ್ದು ಅಂತಲೇ ವೈಸ್ ಚಾನ್ಸಲರ್ಸಿಂದ ಹಿಡಿದು ಕಟ್ಟಕಡೆಯ ಒಬ್ಬ ಸ್ಟಾಫ್ವರೆಗೂ ಪ್ರಯತ್ನ ಇರುತ್ತೆ ಅವ್ರದ್ದು. ಆದರೆ ಕೆಲವು ವ್ಯಕ್ತಿಗಳಿಂದ ಆ ಒಂದು ಉದ್ದೇಶಗಳು ಸಾಕಾರ ಆಗಲ್ಲ. ಹಾಗಾಗಿ ಈಗ ಶಿಕ್ಷಣ ಸಂಸ್ಥೆಗಳ ಪಾವಿತ್ರ್ಯತೆಯನ್ನು ಗಮನದಲ್ಲಿಟ್ಕೊಂಡು ಒಂದು ಸಭೆಯನ್ನು ಮಾಡಿದ್ದೇವೆ. ಮತ್ತು ನಮಗೆಲ್ಲ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಗಳಿರ್ಬೋದು, ವೈಸ್ ಚಾನ್ಸಲರ್ಸ್ ಇರ್ಬೋದು, ಡೀನ್ಸ್ ಇರ್ಬೋದು, ಆಮೇಲೆ ವಾರ್ಡನ್ಸು, ಪ್ರಿನ್ಸಿಪಲ್ಸು, ಕೇರ್ ಟೇಕರ್ಸು ಎಲ್ಲರೂ ಏನು ಹೇಳಿದ್ದಾರೆ ಅಂದರೆ, ಸರ್ ಯಾರು ಅಂತ ಐಡೆಂಟಿಫೈ ಮಾಡಿಕೊಡಿ, ನಾವೇ ಕರ್ಕೊಂಬಂದು ತಮಗೆ ಒಪ್ಪಿಸ್ತೀವಿ.
ಸರ್, ಇಂಜಿನಿಯರಿಂಗ್ ಮತ್ತು ಮೆಡಿಕಲ್ ಹಾಸ್ಟೆಲ್ಗಳಿಗೆ, ಕಾಲೇಜುಗಳಿಗೆ ಅಲ್ಲಿ ಜಾಸ್ತಿಗಳು ಇದು.
ಹ್ಞೂ ಹ್ಞೂ ಸರ್, ಈಗ ಅದೇ ಹೇಳ್ತಿದ್ದೀನಿ ನಾನು. ಈಗ ಯಾರು ಅಂತ ಐಡೆಂಟಿಫೈ ಮಾಡಿಕೊಡಿ, ನಿಮ್ಮ ಇನ್ವೆಸ್ಟಿಗೇಷನಲ್ಲಿ ಬರಲಿ ಅಥವಾ ನಿಮಗೆ ಇನ್ಫಾರ್ಮೇಷನ್ ಸ್ಪೆಸಿಫಿಕ್ಕಾಗಿ ಬಂದರೆ ಇಂಥವ್ರು ಅಂತ ಹೇಳಿದರೆ ಅಂಥವ್ರನ್ನ ತಮ್ಮ ವಶಕ್ಕೆ ಒದಗಿಸ್ಕೊಡೋದು ನಮ್ಮ ಜವಾಬ್ದಾರಿ ಅನ್ನೋವಷ್ಟು ಮಟ್ಟಿಗೆ ಶಿಕ್ಷಣ ಸಂಸ್ಥೆಗಳು ಜವಾಬ್ದಾರಿಯನ್ನು ತೊಗೊಂಡಿದ್ದಾವೆ.
ಸರ್, ಮೊನ್ನೆ
Okay sir, okay sir.
ಈಗ ಸ್ಪೆಸಿಫಿಕ್ಕಾಗಿ engineering college, medical college ಅಂತಲ್ಲ, ಯುವ ಸಮೂಹ ಎಲ್ಲೆಲ್ಲಿದೆ ಅಲ್ಲೆಲ್ಲ ಈ ಒಂದು ಸಮಸ್ಯೆಯ ಸಾಧ್ಯತೆ ಇರುತ್ತೆ.
ಇದು ಇಂಪಾರ್ಟೆಂಟ್ ಇದೆ.
ಅದನ್ನು ಒಂದು ಸಮಗ್ರ ರೀತಿಯಲ್ಲಿ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ನಿರ್ವಹಿಸ್ತಾರೆ ಅನ್ನೋ ವಿಶ್ವಾಸ ಇದೆ.
ಲಾಸ್ಟ್ ಟೈಮ್.
ಪ್ರಯತ್ನ ಮುಂದುವರಿಸಿದ್ದೀವಿ, ಪ್ರಯತ್ನ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ, ಮುಂದುವರಿಸ್ತೀವಿ ಕೂಡ. ತಮ್ಮೆಲ್ಲರ ಸಹಕಾರ ಇರಲಿ.
ಸರ್, ಮೊನ್ನೆ ಕೇಶಾಪುರದ ಹಿಡಿದಿದ್ರಲ್ಲ ಸರ್, ಅವ ಸಿಂಧನೂರು ವ್ಯಾಪಾರಿ.